ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ರಾಘವೇಂದ್ರಾಯ ನಮಃ. ತಮಗೆಲ್ಲ ಗೊತ್ತಿರುವ ಹಾಗೆ ಬೆಳ್ತಂಗಡಿಯ ಸೋಮಾವತಿ ನದಿ ತೀರದಲ್ಲಿ 80ನೇ ದಶಕದಿಂದ ಬಹಳ ನಂಬಿಕೆಯ ಕ್ಷೇತ್ರ, ಅದೆಷ್ಟೋ ಭಕ್ತಮಾನ್ಯರಿಗೆ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿರುವಂಥ ಒಂದು ಪವಿತ್ರವಾದ ಸ್ಥಳ ಅದು ಶ್ರೀ ರಾಘವೇಂದ್ರ ಸ್ವಾಮಿಯ ಮಠ. ಇಡೀ ತಾಲೂಕಿನಲ್ಲಿ ಪ್ರಪ್ರಥಮ ಮಠ ಅಂತಾನೆ ಹೇಳ್ಬೋದು ಶ್ರೀ ರಾಘವೇಂದ್ರ ಸ್ವಾಮಿ ಮಠ. ಇವತ್ತಿಗೆ ಈ ಮಠ ಮೂರನೇ ಬ್ರಹ್ಮಕಲಶವನ್ನ ನೋಡ್ತಾ ಇದೆ. ಒಂದು ಬಹಳ ಸಣ್ಣ ಗುಡಿ ಇದ್ದದ್ದನ್ನು ತಾವೆಲ್ಲ ಇಲ್ಲಿ ನೋಡಿದ್ದೀರಿ. ಹಿರಿಯರಾದ ಅವಿರಾಜ್ ಹೆಗಡೆ ಅವರು, ಉಮನಾಥ್ ಪ್ರಭುರವರು, ನಮ್ಮೆಲ್ಲರ ನಾಯಕರಾದ ಸನ್ಮಾನ್ಯ ವಸಂತ್ ಬಂಗೇರ ಅವರ ಮಾರ್ಗದರ್ಶನ, ಅವರ ನೇತೃತ್ವ, ಇದರೆಲ್ಲದರ ಮುಖಾಂತರ ಇವತ್ತು ಇಷ್ಟೊಂದು ಭವ್ಯವಾದ ಮಠ ಇಲ್ಲಿ ನಿರ್ಮಾಣಗೊಂಡಿದೆ. ತದನಂತರ ಪಿತಾಂಬರ್ ಹೆರಾಜೆ ಅವರ ಮಾರ್ಗದರ್ಶನ, ನೇತೃತ್ವ, ಈ ಒಂದಷ್ಟು ಜನ ಮಹನೀಯರು ಇದಕ್ಕೆ ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ಮೂರನೇ ಬ್ರಹ್ಮಕಲಶವನ್ನ ಈ ಮಠ ನೋಡ್ತಾ ಇದೆ. ದಿನಾಂಕ 20ನೇ ತಾರೀಕಿನಿಂದ 23ನೇ ತಾರೀಕು ಏಪ್ರಿಲ್ ತಿಂಗಳಲ್ಲಿ ಬ್ರಹ್ಮ ಕಲಶ ನಡೀಲಿಕ್ಕಿದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಅಷ್ಟಬಂಧ ಬ್ರಹ್ಮಕಲಶ ಜರುಗಲಿಕ್ಕಿದೆ. ಇದಕ್ಕೆ ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮಗಳನ್ನ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ, ಭಜನಾ ಕಮ್ಮಟವನ್ನ, ಅದೇ ರೀತಿ ಅನ್ನ ದಾಸೋಹವನ್ನ, ಎಲ್ಲ ರೀತಿಯ ವ್ಯವಸ್ಥೆಯನ್ನ ಈಗಾಗಲೇ ಅದರ ತಯಾರಿ ಭರದಿಂದ ಸಾಗ್ತಾ ಇದೆ. ದಿನಾಂಕ 20-4-2025 ರವಿವಾರದಂದು ಈ ಕಾರ್ಯಕ್ರಮ ಚಾಲನೆಗೊಳ್ಳಲಿದೆ. ಆ ದಿನ ನಮ್ಮ ಟ್ರಸ್ಟ್ನ ಅಧ್ಯಕ್ಷರ ಮಾರ್ಗದರ್ಶನದ ಮೇರೆಗೆ ಸಂಪೂರ್ಣವಾಗಿ ಮಹಿಳೆಯರ ಕಾರ್ಯಕ್ರಮ ಆಗಿರ್ಬೇಕು, ಸಂಪೂರ್ಣವಾಗಿ ಮಹಿಳೆಯರಿಗೆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಈ ಮಹಿಳಾ ಬಳಗಕ್ಕೆ ಈ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಸಂಜೆ 5 ಗಂಟೆಗೆ ರಾಘವೇಂದ್ರ ಮಹಿಳಾ ಭಜನಾ ಮಂಡಳಿ ರಾಘವೇಂದ್ರ ನಗರ ಲಾಯ್ಲಾ ಇವರಿಂದ ಭಜನಾ ಪ್ರಾರಂಭವಾದ್ರೆ, ಬಲ್ಮೂರಿ ಭಜನಾ ಮಂಡಳಿ ಲಾಯ್ಲಾ ಇವರಿಂದ ಭಜನಾ ಪ್ರಾರಂಭವಾಗ್ತದೆ. ಅಂದಿನ ಧಾರ್ಮಿಕ ಸಭೆಯ ಅಧ್ಯಕ್ಷತೆಯನ್ನ ಸುಜಿತಾ ವಿ ಬಂಗೇರ ಅವರು ವಹಿಸಿಕೊಳ್ಳಲಿದ್ದಾರೆ. ಎಲ್ಲ ಮುಖ್ಯ ಅತಿಥಿಗಳು ಮಹಿಳೆಯರೇ ಆಗ್ಲಿಕ್ಕಿದ್ದಾರೆ. ಅಂದಿನ ಅನ್ನ ಸಂತರ್ಪಣೆಯನ್ನ ಕೂಡ ನಮ್ಮೆಲ್ಲರ ಹಿರಿಯರಾದ ವಸಂತ್ ಬಂಗೇರ ಅವರ ಕುಟುಂಬ ಆ ಒಂದು ದಿನದ ಅನ್ನ ಸಂತರ್ಪಣೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಿದೆ. ದಿನಾಂಕ 21-4-25 ಸೋಮವಾರ ವೈದಿಕ ಕಾರ್ಯಕ್ರಮಗಳು ನಮ್ಮ ರಾಘವೇಂದ್ರ ಬಾಗಿಣ್ಣಯ್ಯ ಅವರ ನೇತೃತ್ವದಲ್ಲಿ ನಿರಂತರವಾಗಿ ನಡೀಲಿಕ್ಕಿದೆ.
21 ಸೋಮವಾರದಂದು ಭಜನಾ ಕಾರ್ಯಕ್ರಮಗಳು ದುರ್ಗಾ ಭಜನಾ ಮಂಡಳಿ, ಮಾರಿಕಾಂಬ ಭಜನಾ ಮಂಡಳಿ, ಮಾಮಾಯಿ ಭಜನಾ ಮಂಡಳಿ ಉಜಿರೆ ಇವರ ನೇತೃತ್ವದಲ್ಲಿ ಭಜನೆ ಕಾರ್ಯಕ್ರಮಗಳನ್ನು ನಡೆದ್ರೆ, ಅವತ್ತು ಹಿಂದೆಯೂ ಬಂದಿದ್ದಾರೆ. ಅವರ ಆಶೀರ್ವಾದ ನಮಗೆ ಹಿಂದಿನ ಬ್ರಹ್ಮಕಲಶದಲ್ಲೂ ಇತ್ತು. ಶ್ರೀ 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 ವಿದ್ಯಾಪ್ರಸನ್ನ ತೀರ್ಥರು, ಶ್ರೀ ಸಂಪುಟ ನರಸಿಂಹ ಮಠ ಸುಬ್ರಹ್ಮಣ್ಯ ಇವರು ಆ ಕಾರ್ಯಕ್ರಮದ ಆ ಧಾರ್ಮಿಕ ಸಭೆಯಲ್ಲಿ ಆಶೀರ್ವಚನವನ್ನ ಕೊಡ್ಲಿಕ್ಕಿದ್ದಾರೆ. ಅದರ ಅಧ್ಯಕ್ಷತೆಯನ್ನ ಮಾನ್ಯ ಪಿತಾಂಬರ್ ಹೇರಾಜರವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ನಮ್ಮ ತಾಲೂಕಿನ, ಜಿಲ್ಲೆಯ ಪ್ರಮುಖ ನಾಯಕರುಗಳನ್ನ, ಧಾರ್ಮಿಕ ಮುಖಂಡರನ್ನ ಆ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ಅವತ್ತು ವಿಶೇಷ ಕಾರ್ಯಕ್ರಮ ಅಂತ ಹೇಳಿದ್ರೆ, ಮೈಸೂರಿನ ಶ್ರೀ ರಾಮಚಂದ್ರ ಆಚಾರ್ಯರವರ ಒಂದು ವಿಶೇಷವಾದ ದಾಸರ ಪದ ಎನ್ನುವ ಕಾರ್ಯಕ್ರಮವನ್ನ ಅವತ್ತು ಹಮ್ಮಿಕೊಂಡಿದ್ದೇವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಒಂದು ವಿಭಿನ್ನ ಶೈಲಿಯ, ಒಂದು ವಿಭಿನ್ನ ಕಂಠದ, ವಿಭಿನ್ನ ಭಕ್ತಿ ಮಾಲಿಕೆಯ ದಾಸರ ಪದಗಳನ್ನ ಹಾಡುವ ಮುಖಾಂತರ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿ ಅವರದೇ ಆದಂತಹ ಒಂದು ದೊಡ್ಡ ಅಭಿಮಾನಿ ಬಳಗವನ್ನ ಹೊಂದಿರುವಂತವರು ಶ್ರೀ ಮೈಸೂರು ರಾಮಚಂದ್ರ ರಾವ್ ಅವರು. ಅವರು ಅವತ್ತು ಆ ಕಾರ್ಯಕ್ರಮವನ್ನ ನಡೆಸ್ಕೊಳ್ಳಿಕ್ಕಿದ್ದಾರೆ. ಅಂದಿನ ಅನ್ನ ಸಂತರ್ಪಣೆಯನ್ನ ನಮ್ಮ ಹೇರಾಜೆ ಕುಟುಂಬಸ್ಥರೆಲ್ಲ ಸೇರಿ ಅವತ್ತು ನಾವು ಕೊಡ್ಲಿಕ್ಕಿದ್ದೇವೆ. 22ನೇ ತಾರೀಕು ಮಂಗಳವಾರ ಭಜನಾ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯುತ್ತೆ. ನಮ್ಮ ದುರ್ಗಾ ಪರಮೇಶ್ವರಿ ಭಜನಾ ಮಂಡಳಿ ಚನ್ಕೂರ್ ಲಾಯ್ಲಾ, ತುಳು ಶಿವಳ್ಳಿ ಕುವೆಟ್ಟು ವಲಯದ ಭಜನಾ ಮಂಡಳಿ. ಈ ಕಾರ್ಯಕ್ರಮ, ಅಂದಿನ ಕಾರ್ಯಕ್ರಮದ ಆಶೀರ್ವಚನವನ್ನ ಮಹಾಮಂಡಲೇಶ್ವರ ಶ್ರೀ ಸದ್ಗುರು ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಅವರು ಅಯೋಧ್ಯೆಯಲ್ಲಿದ್ರು ಕೂಡ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ನಾನು ಬಂದು ಹೋಗ್ತೇನೆ ಅನ್ನುವ ಸೂಚನೆಯನ್ನ ಕೊಟ್ಟಿದ್ದಾರೆ. ಆದ್ರಿಂದ ಅವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ನಮ್ಮ ಮಾನ್ಯ ಸಚಿವರಾದ ಮಾಂಕಾಳ್ ವೈದ್ಯ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅಂದಿನ ಅನ್ನ ಸಂತರ್ಪಣೆಯನ್ನ ನಮ್ಮ ರಾಘವೇಂದ್ರ ಮಠಕ್ಕೆ ಹಿಂದಿನಿಂದನೂ ಅವರ ಸೇವೆ ಕೊಡ್ತಿರುವಂತ ಶ್ರೀ ಮುಗುಳಿ ಜಗದೀಶ್ ರಾವ್ ಅವರು, ಸುಮಂತ್ ಕುಮಾರ್ ಜೈನ್ ರವರು, ನಮ್ಮ ಎಕ್ಸೆಲ್ ಸಂಸ್ಥೆಯ ಸುಮಂತ್ ಕುಮಾರ್ ಜೈನ್ ರವರು ಇವರು ನಡೆಸ್ಕೊಡ್ಲಿಕ್ಕಿದ್ದಾರೆ. ಅಂದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಅಂದಿನ ವಿಶೇಷ ಅತಿಥಿ ಕನ್ನಡ ಚಿತ್ರರಂಗದ ನಟರಾದಂತ ವಿಜಯ ರಾಘವೇಂದ್ರರವರು, ಅವರು ಕೂಡ ಇಲ್ಲಿ ಭಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿಕ್ಕಿದ್ದಾರೆ. ನಮ್ಮ ಶ್ರೀಮತಿ ಶ್ರೀದೇವಿ ಸಚಿನ್ ಮತ್ತು ನಿನಾದ ಕ್ಲಾಸಿಕಲ್ಸ್ ಮುಂಡ್ರುಪಾಡಿ ಧರ್ಮಸ್ಥಳ ಭಕ್ತಿ ಗೀತ ಕಾರ್ಯಕ್ರಮ. ಈ ಭಕ್ತಿ ಗೀತ ಕಾರ್ಯಕ್ರಮದಲ್ಲಿ ಮಾನ್ಯ ವಿಜಯ ರಾಘವೇಂದ್ರರವರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಮುಂದೆ 23/4/25ರಂದು ಬುಧವಾರ ಭಜನಾ ಕಾರ್ಯಕ್ರಮಗಳು ಬೆಳ್ತಂಗಡಿ ಉಜಿರೆ ಭಾಗದ ಭಜನಾ ಮಂಡಳಿಗಳು ಮಾಡಿದ್ರೆ, ಸಂಜೆಯ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಪೂರ್ವಾಹ್ನ 11 ಗಂಟೆಗೆ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಈ ಮಠಕ್ಕೆ ನಿರಂತರವಾಗಿ ಅವರ ಕೊಡುಗೆಯನ್ನ ಕೊಡ್ತಾ, ಆಶೀರ್ವಾದವನ್ನ ಕೊಡ್ತಾ, ಅವರ ಮಾರ್ಗದರ್ಶನವನ್ನ ಕೊಡ್ತಾ ನಿರಂತರವಾಗಿ ಈ ಮಠದೊಂದಿಗೆ ಸಂಪರ್ಕವನ್ನ ಹೊಂದಿದಂಥವ್ರು. ಅವರ ಮಾರ್ಗದರ್ಶನದಲ್ಲಿ ಹಲವಾರು ಕಾರ್ಯಕ್ರಮಗಳು ಈ ಮಠದಲ್ಲಿ ನಡೆದಿದೆ. ಇಲ್ಲಿಯ ಅನ್ನಛತ್ರ ಇರ್ಬೋದು, ಇದಕ್ಕೆಲ್ಲದಕ್ಕೂ ದೊಡ್ಡ ಕೊಡುಗೆಯನ್ನ ಕೊಟ್ಟಂತವ್ರು. ಅವರ ನೇತೃತ್ವದಲ್ಲಿ, ಅವರ ಆಶೀರ್ವಚನದೊಂದಿಗೆ ಈ ಕಾರ್ಯಕ್ರಮ ನಮ್ಮ ಸಂಪನ್ನಗೊಳ್ಳಲಿದೆ. ಅಂದಿನ ದಿನ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಾವು ಅಪ್ಪೆ ಭಗವತಿ, ನಮ್ಮ ಬಿತ್ತಿಲ್ದ ಉಳ್ಳಾಲ್ತಿ ಅಪ್ಪೆ ಭಗವತಿ ಎಂಬ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಬಹಳ ವಿಭಿನ್ನವಾದ ಕಾರ್ಯಕ್ರಮವಾಗಿರೋದ್ರಿಂದ ಅತಿ ಹೆಚ್ಚು ಭಕ್ತರು ಆ ದಿನ ಬರುವಂತ ನಿರೀಕ್ಷೆ ಇದೆ. ನಾನು ತಮ್ಮ ಮುಖಾಂತರ ಹೇಳುವುದೇನೆಂದ್ರೆ, ಅಂದಿನ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನ ನಮ್ಮ ರಾಘವೇಂದ್ರ ಸೇವಾ ಪ್ರತಿಷ್ಠಾನದ ಸದಸ್ಯರು ಶ್ರೀಮತಿ ಶಾರದಾ ರಾಮಕೃಷ್ಣ ಬಾಗಿಣ್ಣಾಯರವರು ಕುಂಟಿನಿ ಇವರು ನೀಡ್ಲಿಕ್ಕಿದ್ದಾರೆ. ಬಹಳ ಹಿಂದೆಯಿಂದಲೂ ಸಾಕಷ್ಟು ಜನ ಇಲ್ಲಿಯ ಸತ್ಯನಾರಾಯಣ ಪೂಜೆ ಇರ್ಬೋದು, ಇಲ್ಲಿಯ ಶನಿ ಪೂಜೆ ಇರ್ಬೋದು, ಇದಕ್ಕೆ ಯಾವಾಗ್ಲೂ ಬರುವಂತ ಹಲವಾರು ಭಕ್ತರಿದ್ದಾರೆ. ಬೆಳ್ತಂಗಡಿ ನಗರ ಲಾಯಲ ಪರಿಸರದಲ್ಲಿ ಬಹಳ ವರ್ಷದಿಂದ ಈ ಒಂದು ಮಠಕ್ಕೆ ನಿರಂತರವಾಗಿ ಬರುವಂತ ಭಕ್ತರಿದ್ದಾರೆ. ತಮ್ಮೆಲ್ಲರಿಗೂ ಮಾಧ್ಯಮದ ಮುಖಾಂತರ ನಾನು ಸ್ವಾಗತವನ್ನ ಕೋರ್ತೇನೆ. ಕಳಶಗಳನ್ನ ಇಲ್ಲಿ ನಾವು ಈಗಾಗಲೇ ಕಳಶದ ಕೂಪನ್ ಅನ್ನ ಕೊಡ್ತಾ ಇದ್ದೇವೆ. ಎಲ್ಲ ಭಕ್ತಾದಿಗಳು ಕಳಶದ ಕೂಪನ್ ಅನ್ನ ಕೊಂಡು ಈ ಅಂದಿನ ನಡೆಯುವಂತ ಬ್ರಹ್ಮಕಲಶಕ್ಕೆ ತಮ್ಮ ಕೊಡುಗೆ ಸೇವೆಯನ್ನ ಕೊಟ್ಟು ಆ ರಾಘವೇಂದ್ರ ಸ್ವಾಮಿಯ ಆಶೀರ್ವಾದಕ್ಕೆ ಪಾತ್ರರಾಗಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇದೊಂದು ಧಾರ್ಮಿಕ ಸಾಂಸ್ಕೃತಿಕವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎಲ್ಲರ ಸಹಕಾರವನ್ನ ಕೋರ್ತೇನೆ. ಅಧಿಕಾರಿ ವರ್ಗ ಆಗಿರ್ಬೋದು, ಮಾಧ್ಯಮದ ಮಿತ್ರರಾಗಿರ್ಬೋದು ಮತ್ತು ಎಲ್ಲ ಈ ಭಾಗದ ನಾಗರಿಕರು ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಸಹಕರಿಸಿ ಆ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮೂಲಕ ನಾನು ಕೇಳ್ತಾ ಇದ್ದೇನೆ. ನಮಸ್ಕಾರ. 4 ದಿನಗಳಲ್ಲಿ ಸರಿಸುಮಾರು 30,000 ರಿಂದ 40,000 ಭಕ್ತರು ಇಲ್ಲಿ ಸೇರುವಂತ ವ್ಯವಸ್ಥೆ ನಾವು ನಿರೀಕ್ಷೆ ಇದೆ. ಯಾಕಂತ ಹೇಳಿದ್ರೆ ಧಾರ್ಮಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇರುತ್ತೆ. ಅದರೊಂದಿಗೆ ವಿಶೇಷವಾದ ನಮ್ಮ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಅದರೊಂದಿಗೆ ಇಲ್ಲಿ ಸ್ವಲ್ಪ ಈಗ ಜಾಗದ ಕೊರತೆ ಇತ್ತು. ಈಗ ಜಾಗದ ಕೊರತೆ ಸುತ್ತಮುತ್ತಲಿನ ಮಹನೀಯರು ಇಲ್ಲಿ ಜಾಗದ ಕೊರತೆ ನೀಗಿಸ್ಲಿಕ್ಕೆ ಒಂದಷ್ಟು ಜಾಗವನ್ನ ಕೊಟ್ಟಿದ್ದಾರೆ. ಅಲ್ಲಿ ಸಂತೆ ಇತ್ಯಾದಿಗಳನ್ನ ಹಾಕುವ ಮುಖಾಂತರ, ಮತ್ತೆ ಬೇಸಿಗೆ ರಜೆ ಇರೋದ್ರಿಂದ ಹೆಚ್ಚು ಮಕ್ಕಳು, ಇವರಿಗೆಲ್ಲ ಈಗ ಪರೀಕ್ಷೆಗಳೆಲ್ಲ ಮುಗ್ದಿರೋದ್ರಿಂದ ಹೆಚ್ಚು ಮಕ್ಕಳು ಬರುವಂತ ನಿರೀಕ್ಷೆ ಇದೆ. ನಿರಂತರವಾಗಿ ಅನ್ನ ಸಂತರ್ಪಣೆ ಮಾಡೋ ಮುಖಾಂತರ ಅತಿ ಹೆಚ್ಚು ಭಕ್ತರನ್ನ ನಾವು ಇಲ್ಲಿ ನೋಡ್ಲಿಕ್ಕೆ ಸಾಧ್ಯವಾಗುತ್ತೆ. ಅದೇ ಒಂದು ನಮಗೆ ರೋಡ್ ಸೈಡ್ ಅಲ್ಲಿ ನಮ್ಮ ಲಾಯ್ಲಾ ಭಾಗದಲ್ಲಿ ನಮ್ಮ ಜೈನ್ರವರು ಒಂದಷ್ಟು ಜಾಗವನ್ನ ಕೊಟ್ಟಿದ್ದಾರೆ. ಈಗ ಅದನ್ನೆಲ್ಲ ಲೆವೆಲ್ ಮಾಡ್ತಾ ಇದ್ವಿ. ನಮ್ಮ ಆಗಿದೆ, ಲೆವೆಲ್ ಆಗಿದೆ ಅದು. ಅದಾದ್ಮೇಲೆ ಸುಜಿತಾ ವಿ ಬಂಗೇರರು ಕೂಡ ಇದರ ಟ್ರಸ್ಟಿ ಆಗಿರೋದ್ರಿಂದ ಅವರ ಶಾಲೆಯ ಆವರಣ, ಅವರ ಕಾಲೇಜಿನ ಆವರಣ, ಅಲ್ಲಿಯ ಮುಂಭಾಗವನ್ನೆಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಒಂದು ಸಂಕ ಇದೆ, ಆ ಸಂಕಕ್ಕೆ ಒಂದು ಕೈ ಹಿಡಿ ಹಾಕಿ ಅಲ್ಲಿಂದ ಈ ಕಡೆ ಜನ ಬರುವ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ.
ಬಂಧುಗಳೇ, ಈಗಾಗಲೇ ಮಾನ್ಯ ಕಟೀಲ್ ಹಾಗೂ ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರು ಸ್ಥೂಲವಾಗಿ ನಾಳೆ 20ರಿಂದ 23ನೇ ತಾರೀಕಿನವರೆಗೆ ನಡೆಯಲಿರುವಂತಹ ಉತ್ಸವದ ವಿವರವನ್ನು ತಮ್ಮ ಮುಂದೆ ಇಟ್ಟಿದ್ದಾರೆ. ಹಾಗೆಯೇ ನಾವು ಇಲ್ಲಿಯವರೆಗೆ ಏನೆಲ್ಲ ಪ್ರಗತಿ ಆಗಿದೆ ಅಂತ ನಾವು ಆಮಂತ್ರಣ ಪತ್ರಿಕೆಯನ್ನ ವಿತರಿಸುವ ಕಾರ್ಯಕ್ರಮವನ್ನು ನಮ್ಮೆಲ್ಲ ಕಾರ್ಯಕರ್ತರ ಮೂಲಕ ನಾವು ಸಮಿತಿಯನ್ನು ಬ್ರಹ್ಮಕಲಶೋತ್ಸವ ಸಮಿತಿ ಮಾಡಿ ಸದಸ್ಯರ ಮೂಲಕ ಹಂಚುವ ವ್ಯವಸ್ಥೆಯನ್ನು ಇಡೀ ತಾಲೂಕಿನಾದ್ಯಂತ ಮಾಡಿದ್ದೇವೆ. ವಾಟ್ಸಪ್ ಮೂಲಕ ಕೂಡ ನಾವು ಆಮಂತ್ರಣ ಪತ್ರಿಕೆಯನ್ನು PDF file ಮಾಡಿ ಕಳಿಸಿದ್ದೇವೆ. ಸಾಕಷ್ಟು ಇನ್ವಿಟೇಷನ್ಸ್ ಈಗಾಗಲೇ ತಲುಪಿದೆ ಜನರಿಗೆ. ಹಾಗೂ ಅದರ ಬಗ್ಗೆ ನಾವು ಇಲ್ಲಿ ಏನೆಲ್ಲ ಆಗಬೇಕಿತ್ತು ಆ ಎಲ್ಲ ಈಗ ಮಾನ್ಯ ರಕ್ಷಿತ್ ಶಿವರಾಮರು ಹೇಳಿದ ಹಾಗೇನೆ ನಮ್ಮ ಸಿರಿಯ ದ್ವಾರದ ಪಕ್ಕದಲ್ಲೇ ಅಲ್ಲಿ ಇರುವಂತಹ ಒಂದು ಖಾಲಿ ಜಾಗ, ಅದು ಖಾಸಗಿ ಜಾಗ, ಅದನ್ನು JCB ಮೂಲಕ ಸಮತಟ್ಟು ಮಾಡಿ ಸುಮಾರು ಒಂದು 100 ವಾಹನ ನಿಲ್ಲುವಷ್ಟು ವ್ಯವಸ್ಥೆಯನ್ನು ಅಲ್ಲಿ ಮಾಡಿದ್ದೇವೆ. ಎಲ್ಲ ವಾಹನಗಳು ಬರುವಾಗ ಅಲ್ಲೇ ನಾವು ಪಾರ್ಕಿಂಗ್ ಅಂತ ಹೇಳಿ ಹಾಕಿ ಅದರ ಮೂಲಕ ಅಲ್ಲಿ ವಾಹನವನ್ನು ನಿಲ್ಲಿಸುವ ವ್ಯವಸ್ಥೆ ಮಾಡ್ತೇವೆ. VIP ವಾಹನಗಳು ಮಾತ್ರ ಇಲ್ಲಿ ಬಂದು ಅತಿಥಿಗಳನ್ನು ಇಳಿಸಿ ಮತ್ತೆ ಹೋಗಿ ಪಾರ್ಕಿಂಗ್ ಮಾಡಲಿಕ್ಕೆ ನಮ್ಮ ದೇವಸ್ಥಾನದ ಹಿಂದ್ಗಡೆ, ಅನ್ನಛತ್ರದ ಹಿಂದ್ಗಡೆ ಅಲ್ಲಿ ಡೋಸಿಂಗ್ ಮಾಡಿ ನಿನ್ನೆ ಅಲ್ಲಿ ಕೂಡ ಸಾಕಷ್ಟು ಒಂದು 50ರಿಂದ 60 ವಾಹನ ನಿಲ್ಲುವಂಥ ವ್ಯವಸ್ಥೆ ಮಾಡಿದ್ದೇವೆ. ಹಾಗೆಯೇ ಇಲ್ಲಿಯ ವಿಶ್ವಕರ್ಮದ ಅಭ್ಯುದಯ ಸಂಘದವರು ನಮಗೆ 2 ದಿವಸದ ಮಟ್ಟಿಗೆ ಅಲ್ಲಿ ಕೂಡ ವಾಹನ ನಿಲ್ಲಿಸಲಿಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಮಾತ್ರ ಅಲ್ಲ, ನಮ್ಮ ಟ್ರಸ್ಟಿಗಳಾದಂತಹ ಸನ್ಮಾನ್ಯ ಸೋಮೇಗೌಡರು ಅವರ ಮನೆಯ ಅಂಗಳದಲ್ಲಿ ಸುಮಾರು ಒಂದು 25ರಿಂದ 30 ವಾಹನಗಳು ನಿಲ್ಲುವಷ್ಟು ವ್ಯವಸ್ಥೆಯನ್ನು ಅಲ್ಲಿಯೂ ಮಾಡಿದ್ದೇವೆ. ಹಾಗಾಗಿ ಪಾರ್ಕಿಂಗ್ ವ್ಯವಸ್ಥೆ ಏನು ಸಮಸ್ಯೆ ಇಲ್ಲ. ಆ ಕಡೆಯಿಂದ ಬರುವವರಿಗೆ ನಾವು ಅಲ್ಲಿ ರಾಘವೇಂದ್ರ ಮಠಕ್ಕೆ ಪಾರ್ಕಿಂಗ್ ಅಂತ ಹೇಳಿ ಗುರುದೇವ ಕಾಲೇಜು ಟರ್ನ್ ಆಗುವಲ್ಲಿ ಅಲ್ಲಿ ಬೋರ್ಡ್ ಹಾಕಿ ಗುರುದೇವ ಕಾಲೇಜಿನ ಕ್ಯಾಂಪಸ್ ಮತ್ತು ಪರಿಸರದಲ್ಲಿ ಅಲ್ಲಿ ನಿಲ್ಲಿಸುವ ವ್ಯವಸ್ಥೆ ಮಾಡಿದರೆ, ಮೊನ್ನೆ ಅಧ್ಯಕ್ಷರು ಹೇಳಿದ ಹಾಗೇನೆ ಈಗ ನಾವು ಇಲ್ಲಿ ಅಣೆಕಟ್ಟು ಮೂಲಕ ಅಲ್ಲಿ ಒಂದು ಕೈಸಂಕ ಮಾಡಿ ಅಲ್ಲಿಂದ ಕೂಡ ಯಾತ್ರಾರ್ಥಿಗಳು ಭಕ್ತಾದಿಗಳು ಬರುವ ಹಾಗೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೇನೆ ಮತ್ತೆ ಇಲ್ಲಿ ಊಟದ ವ್ಯವಸ್ಥೆಗೆ ಅದಕ್ಕೆ ಇದಕ್ಕೆಲ್ಲ ನಾವು ಇಲ್ಲಿ ಶಾಮಿಯಾನ ಹಾಕ್ತೇವೆ ಎದುರುಗಡೆಗೆ. ಇಲ್ಲಿ ಕೂಡ ಪ್ರಾರಂಭದಲ್ಲಿ ಸ್ವಲ್ಪ ಚಪ್ಪರ, ನಮ್ಮ ಸಂಪ್ರದಾಯ ಪ್ರಕಾರ ಚಪ್ಪರ ಮಾಡ್ತೇವೆ, ತಟ್ಟಿ ಚಪ್ಪರ. ಆ ಬಳಿಕ ಎಲ್ಲ ಶಾಮಿಯಾನದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ವೈದಿಕ ಕಾರ್ಯಕ್ರಮವನ್ನು ಸಂಪೂರ್ಣ ನಮ್ಮ ರಾಘವೇಂದ್ರ ಬಾಗಿಣ್ಣವರು ಪ್ರಧಾನ ಅರ್ಚಕರು ಅವರ ಮೂಲಕ ಅವರ ವ್ಯವಸ್ಥೆಯನ್ನು ಅವರು ನಿರ್ವಹಿಸಲಿಕ್ಕಿದ್ದಾರೆ. ಮತ್ತು ಒಟ್ಟಾರೆಯಾಗಿ ಎಲ್ಲರೂ ನಮ್ಮ ಪರಿಸರದವರು ಹಾಗೂ ಎಲ್ಲ ಭಕ್ತಾದಿಗಳು ಸಂಪೂರ್ಣ ಸಹಕಾರವನ್ನು ನಮಗೆ ನೀಡ್ತಾ ಇದ್ದಾರೆ. ಯಶಸ್ಸಿಗಾಗಿ ಎಲ್ಲರೂ ಕೂಡ ಪ್ರಯತ್ನವನ್ನು ಪಡ್ತಾ ಇದ್ದೇವೆ.
ಇದು ಒಂದು ಚಾರಿತ್ರಿಕ ಕಾರ್ಯಕ್ರಮ. ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಅನೇಕ ದೇವಸ್ಥಾನಗಳಲ್ಲಿ, ದೈವಸ್ಥಾನಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಸಾಕಷ್ಟು ಜರುಗಿವೆ. ಅದರ ಬಗ್ಗೆ ನಮಗೆ ನೀವೆಲ್ಲ ನೋಡಿದ್ದೀರಿ, ಕೇಳಿದ್ದೀರಿ, ಅದನ್ನು ನಿಮ್ಮ ಪತ್ರಿಕೆಗಳಲ್ಲಿ ನೀವು ಮಾಹಿತಿಯನ್ನು ಕೊಟ್ಟಿದ್ದೀರಿ.
ಈ ಪುಣ್ಯಕ್ಷೇತ್ರ ಬೆಳ್ತಂಗಡಿ ನಗರ ಭಾಗದಲ್ಲಿರ್ತಕ್ಕಂಥ ಒಂದು ಕ್ಷೇತ್ರ. ಇದರ ಒಂದು ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಬೇಕು, ಎಲ್ಲರಿಗೂ ಅದು ಮುಟ್ಟಬೇಕು, ಪ್ರತಿಯೊಬ್ಬರಲ್ಲಿ ಒಂದು ಧಾರ್ಮಿಕ ಪ್ರಜ್ಞೆ ಜೀವಂತವಾಗಿ ಅದು ಉಳಿಬೇಕು, ಬೆಳಿಬೇಕು ಎನ್ನುವ ಒಂದು ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಬರೇ ಒಂದು ಮನರಂಜನೆಗಾಗಿ ಸೀಮಿತವಾಗಿರದೆ ಒಂದು ಮೌಲ್ಯಗಳನ್ನು ನಮ್ಮ ಮಕ್ಕಳಲ್ಲಿ, ನಮ್ಮ ಹೆತ್ತವರಲ್ಲಿ, ಸಾಮಾಜಿಕರಲ್ಲಿ ಬೆಳೆಸಬೇಕು ಎನ್ನುವಂಥದ್ದು ಒಂದು ಉದ್ದೇಶ ನಮ್ಮದು. ಅದಕ್ಕೆ ಬೇಕಾದ ಪೂರಕವಾದಂಥ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೇವೆ. ಆಮಂತ್ರಣ ಪತ್ರಿಕೆ ನೋಡಿದಾಗ ನಿಮಗೆ ಗೊತ್ತಿರ್ತದೆ, ಗೊತ್ತಾಗ್ತದೆ. ಹಾಗೆ ಇದಕ್ಕೆ ಹಗಲು ರಾತ್ರಿ ನಮ್ಮ ಟ್ರಸ್ಟಿನ ಸದಸ್ಯರುಗಳು ಬಹಳ ಪ್ರಾಮಾಣಿಕವಾಗಿ ಬದ್ಧತೆಯಿಂದ, ಒಂದು ಕಮಿಟ್ಮೆಂಟ್ ಅಂತ ಇದೆ. ಒಂದು ಕೆಲಸದಲ್ಲಿ ಕಮಿಟ್ಮೆಂಟ್ ಇದ್ದರೆ ಅಲ್ಲಿ ಒಂದು ರೀತಿಯ ವ್ಯವಸ್ಥೆ ಸರಿಯಾಗಿರ್ತದೆ. ಹಾಗೆ ಅಂತಹ ಒಂದು ಬದ್ಧತೆಯಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಪದಾಧಿಕಾರಿಗಳು, ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರು ಎಲ್ಲ ಸೇರಿಕೊಂಡು ಮಾಡ್ತಾ ಇದ್ದಾರೆ. ಇದು ಒಂದು ಚಾರಿತ್ರಿಕ ದಾಖಲೆ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಒಂದು ದಾಖಲೆ ಆಗಬೇಕು. ಈಗ 2 ಬ್ರಹ್ಮಕಲಶೋತ್ಸವ ಆಗಿ ಇದು 3ನೇ ಬ್ರಹ್ಮಕಲಶೋತ್ಸವ ನಡೀತಾ ಇರುವಂಥದ್ದು. ಇದು ಒಂದು ಆಕರ್ಷಣೆಯ ಕೇಂದ್ರವಾಗಿ ಬೆಳಿಬೇಕು ಎನ್ನುವುದು ಇದರ ಉದ್ದೇಶ. ಸಾಕಷ್ಟು ನೀವು ನಮ್ಮ ನಿರೀಕ್ಷೆಗಿಂತ ಮೀರಿ ಈ ಕೇಂದ್ರ ಬೆಳೆದಿದೆ, ಧಾರ್ಮಿಕ ಕ್ಷೇತ್ರ ಬೆಳೆದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಇದು ಒಳ್ಳೆಯ ರೀತಿಯಲ್ಲಿ ಬೆಳೀಲಿಕ್ಕೆ ಅವಕಾಶ ಸಾಕಷ್ಟು ಇದೆ. ಅದಕ್ಕೆ ಪತ್ರಿಕಾ ಮಾಧ್ಯಮದ ಒಂದು ಸಹಕಾರ ಮತ್ತು ನಮ್ಮ TV ಮಾಧ್ಯಮದ ಸಹಕಾರ ಕೂಡ ನಮಗೆ ಬೇಕಾಗಿದೆ. ಅದನ್ನು ನಾನು ನಿರೀಕ್ಷೆ ಮಾಡ್ತೇನೆ.